ಆರ್ಸಿಬಿ ಅಭಿಮಾನಿಗಳ ಕಾಲ್ತುಳಿತಕ್ಕೆ ಜಾತಿ ಗಣತಿ ಬಲಿ. ಇದೇನಿದು ಹೊಸ ವಿಷಯ ಅಂತೀರಾ? ಬನ್ನಿ ಸ್ನೇಹಿತರೆ, ಇದೇ ಹೊಸ ವಿಷಯದ ಕುರಿತು ತಿಳಿಯುವ ಪ್ರಯತ್ನ ಮಾಡೋಣ. ನೀವಿನ್ನೂ ನಮ್ಮ public talk in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ರಾಜ್ಯದ ರಾಜಕಾರಣದಲ್ಲಿ ಜಾತಿ ಗಣತಿ ಅನ್ನುವುದು ಅತ್ಯಂತ ಚರ್ಚಿತ ವಿಷಯವಾಗಿದೆ ಎಂಬುದು. ಯಾರು ಈ ಜಾತಿ ಗಣತಿಯನ್ನು ಮೊದಲು ಪ್ರಸ್ತಾಪಿಸಿದ್ದು? ಇದರಿಂದಾಗುವ ರಾಜಕೀಯ ಲಾಭಗಳೇನು? ಜನಸಾಮಾನ್ಯರಿಗೆ ಇದರಿಂದ ಏನಾದರೂ ಉಪಯುಕ್ತ ಇದೆಯಾ? ಮತ್ತು ಇದು ಯಾವ ರೀತಿ ರಾಜ್ಯ ರಾಜಕಾರಣದ ಅಸ್ತ್ರವಾಗಿ ಬಳಕೆಯಾಗುತ್ತಿದೆ ಎಂಬ ಕುರಿತು ತಿಳಿಯುವ ಪ್ರಯತ್ನ ಮಾಡೋಣ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಕಳೆದ ಅವಧಿಯಲ್ಲಿ ಜಾತಿ ಗಣತಿ ಮಾಡುವಂತೆ ಹಿಂದುಳಿದ ಆಯೋಗ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಶಿಫಾರಸು ಮಾಡಿದ್ದರು. ಜಾತಿ ಗಣತಿ ಮಾಡುವಂತೆ ನೂರ ಅರವತ್ತೈದು ಕೋಟಿಗೂ ಅಧಿಕ ಅನುದಾನವನ್ನು ಸಹ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ನೀಡಿದ್ದು ನಾವು ನಾವು ತಿಳಿದಿದ್ದೇವೆ. ಆದರೆ ಹಿಂದುಳಿದ ಆಯೋಗವು ಸಹ ಜಾತಿ ಗಣತಿ ವರದಿಯನ್ನು ಸರ್ಕಾರಕ್ಕೆ ನೀಡಿತು. ಆದರೆ ಸರ್ಕಾರ ತನ್ನ ಕಳೆದ ಅವಧಿಯಲ್ಲಿ ಜಾತಿ ಗಣತಿ ಅಂಗೀಕಾರಕ್ಕೆ ಎರಡು ಸಾವಿರದ ಹದಿನೆಂಟರ ಚುನಾವಣೆ ಅಡ್ಡಿಯಾಯಿತು. ಎರಡು ಸಾವಿರದ ಹದಿನೆಂಟರ ಚುನಾವಣೆಗೂ ಮುನ್ನ ಜಾತಿ ಗಣತಿ ವರದಿಯನ್ನು ನಾವು ಒಪ್ಪಿಕೊಂಡರೆ ರಾಜಕೀಯವಾಗಿ ಹಿನ್ನಡೆಯಾಗಬಹುದು ಎಂಬ ಭಯದಿಂದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇವಲ ಹಿಂದುಳಿದ ವರ್ಗದ ಅಭಿವೃದ್ಧಿ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯನವರು ಅಂದು ಜಾತಿ ಗಣತಿಯನ್ನು ಒಪ್ಪಿಕೊಳ್ಳಲು ನಿರಾಕರಿಸಿದ ವಿಷಯವೂ ಸಹ ನಾವು ತಿಳಿದಿದ್ದೇವೆ. ಆದರೆ ಈಗ ತಮ್ಮ ಪಕ್ಷದ ಯುವರಾಜರಾದಂತಹ ರಾಹುಲ್ ಗಾಂಧಿಯವರ ಆಜ್ಞೆಯ ಮೇರೆಗೆ ಹಿಂದೆ ನಡೆದ ಜಾತಿ ಗಣತಿ ವರದಿಯನ್ನು ರಾಜ್ಯ ಸರ್ಕಾರ ಅಂಗೀಕರಿಸುವುದನ್ನು ನಿರಾಕರಿಸಿದ್ದು ಮತ್ತು ಹೊಸ ಹೊಸ ಜಾತಿ ಗಣತಿ ಸಿದ್ಧಪಡಿಸಿರಿ ಎಂಬ ಕೇಂದ್ರದ ನಾಯಕರ ಆಜ್ಞೆಯನ್ನು ಒಪ್ಪಿಕೊಂಡು ಬಂದಿರುವುದು ಅತ್ಯಂತ ದುರ್ದೈವದ ಸಂಗತಿ ಎಂದು ಹೇಳಬಹುದು. ಯಾಕೆಂದರೆ ರಾಜ್ಯದ ಜನ ತೆರಿಗೆ ರೂಪದಲ್ಲಿ ನೀಡಿರುವ ಹಣವನ್ನು ರಾಜ್ಯ ಸರ್ಕಾರ ತನ್ನ ಸ್ವಹಿತಾಸಕ್ತಿಯ ಹಾಗೂ ರಾಜ್ಯದ ತೆರಿಗೆದಾರರ ಹಣವನ್ನು ಸರ್ಕಾರ ತನ್ನ ಇಷ್ಟಕ್ಕೆ ತಕ್ಕಂತೆಯೇ ದುರುಪಯೋಗ ಪಡಿಸುತ್ತಿರುವುದು ರಾಜ್ಯದ ಜನರ ಆಸಕ್ತಿಯನ್ನು ಗಮನಿಸದೆ ಕೇವಲ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ತಮ್ಮ ರಾಜಕೀಯ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳಲು ರಾಜ್ಯದ ಜನರ ತೆರಿಗೆ ಹಣವನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿರುವುದಲ್ಲದೆ ದಶಕಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುತ್ತಾ ಬಂದಂತಹ ದಲಿತ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರ ಪರವಾಗಿರುವಂತಹ ಒಂದು ಒಂದು ಆರ್ಥಿಕ ಸಮೀಕ್ಷೆಯನ್ನು ಜಾರಿಗೆ ತರುವುದು ಇವರ ಕಡೆಯಿಂದ ಸಾಧ್ಯವಾಗುತ್ತಿಲ್ಲವೆಂದರೆ ಇವರು ಯಾವ ರೀತಿ ದಲಿತರನ್ನ ಹಾಗೂ ಹಿಂದುಳಿದ ವರ್ಗ ಹಾಗೂ ಮುಸಲ್ಮಾನರನ್ನ ಯಾವ ರೀತಿ ತಮ್ಮ ವೋಟ್ ಬ್ಯಾಂಕ್ಗಳಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಸಾಮಾನ್ಯ ಪತ್ರಕರ್ತ ಪ್ರಶ್ನೆ ಕೇಳಿದಾಗ ಏರು ಧ್ವನಿಯಲ್ಲಿ ಗದರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ಶಾಸಕರು ಹಾಗೂ ವಿರೋಧ ಪಕ್ಷದ ನಾಯಕರನ್ನ ಗದರಿಸಿ ಸುಮ್ಮನಾಗಿಸುವಂತಹ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಕೇಂದ್ರದ ವರಿಷ್ಠರ ಎದುರು ಅತ್ಯಂತ ಪ್ರಬಲವಾಗಿ ಈ ಜಾತಿ ಗಣತಿಯನ್ನ ಮಂಡಿಸ ಮಂಡಿಸಿ ಈ ಜಾತಿ ಗಣತಿಯನ್ನ ನಾವು ಜಾರಿಗೆ ತರ್ತೇವೆ ಎಂದು ಹೇಳುವಲ್ಲಿ ಏಕೆ ವಿಫಲರಾದರು? ಜಾರಿಗೊಳಿಸಲು ವಿಫಲರಾಗಿದ್ದಾರೆ ಎಂದರೆ ಇದಕ್ಕೆ ಏನು ಕಾರಣ ಇರಬಹುದು? ತಮ್ಮ ರಾಜಕೀಯ ಬೆಳವಣಿಗೆಗೋಸ್ಕರ ಯಾರನ್ನೂ ಸಹ ಬಲಿ ಕೊಡಲು ಹಿಂಜರಿಯುವುದಿಲ್ಲ. ಎಷ್ಟೋ ದಲಿತ ನಾಯಕರನ್ನ ನಿರ್ನಾಮ ಮಾಡಿದಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ರಾಜ್ಯದಲ್ಲಿರುವ ದಲಿತರು ಹಾಗೂ ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿರುವಂತಹ ಒಂದು ಅತ್ಯಂತ ಶ್ರೇಷ್ಠವಾದ ವರದಿಯನ್ನು ಸಹ. ಹೌದು ಗೆಳೆಯರೇ, ಸಿದ್ದರಾಮಯ್ಯನವರಿಗೆ ರಾಜಕೀಯ ಅಧಿಕಾರ ದಾಹ ಎಷ್ಟಿದೆ ಎಂದರೆ ಅವರು ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಅನೇಕ ನಾಯಕರನ್ನ ಅಂತ್ಯಗೊಳಿಸುತ್ತಲೇ ಬಂದಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಜಿ ಪರಮೇಶ್ವರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು. ಇದೇ ರೀತಿ ಅನೇಕ ದಲಿತರನ್ನ ಅಂತ್ಯಗೊಳಿಸಿದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ರೀತಿ ದಲಿತರ ಹಾಗೂ ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿರುವಂತಹ ಒಂದು ಜಾತಿ ಗಣತಿಗೋಸ್ಕರ ಹೋರಾಟ ಮಾಡುತ್ತಾರೆ ಎಂದು ನಾವು ನಂಬಲು ಸಾಧ್ಯವೇ? ಖಂಡಿತ ಅಲ್ಲ. ಯಾಕಂದರೆ ಸಿದ್ದರಾಮಯ್ಯನವರಿಗೆ ಬೇಕಾಗಿರುವುದು ಕೇವಲ ಅಧಿಕಾರ ಮತ್ತು ಅಧಿಕಾರ ಮಾತ್ರ. ಅದಕ್ಕಾಗಿ ಅವರು ತಮ್ಮ ಮಗನನ್ನೇ ಸಹ ತಮ್ಮ ಸ್ವಂತ ಕ್ಷೇತ್ರವನ್ನು ಬಿಡಿಸಿ ಹಿಂದಕ್ಕೆ ಕರೆಸಿದ್ದನ್ನು ನಾವು ಸಹ ಗಮನಿಸಿರಬಹುದು. ಅದೇ ರೀತಿ ಒಕ್ಕಲಿಗರ ನಾಯಕರಾದಂತಹ ಡಿ ಕೆ ಶಿವಕುಮಾರನ್ನು ಸಹ ತುಳಿಯುವ ಪ್ರಯತ್ನವನ್ನು ಸತತ ಸತತವಾಗಿ ಮಾಡುತ್ತಾ ಬಂದಿದ್ದು, ಸಿದ್ದರಾಮಯ್ಯನವರು ತಮ್ಮ ಬೆಟಾಲಿಯನ್ನಲ್ಲಿರುವ ಯಾವುದೇ ಒಬ್ಬ ನಾಯಕನನ್ನು ಸಹ ಸ್ವತಂತ್ರವಾಗಿ ಮುನ್ನಡೆಯುವ ರೀತಿಯಲ್ಲಿ ಬೆಳೆಸದಿರುವುದನ್ನು ನಾವು ಗಮನಿಸಿದ್ದೇವೆ. ಅಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಲಿತರ ಪರವಾಗಿ ಒಂದು ವರದಿಗೋಸ್ಕರ ನಿಲ್ಲುತ್ತಾರೆ ಎಂದರೆ ಜನ ನಂಬುವುದು ಅಸಾಧ್ಯ. ಸಿದ್ದರಾಮಯ್ಯನವರು ಮನಸ್ಸು ಮಾಡಿದರೆ ಆ ವರದಿಯನ್ನು ಜಾರಿಗೆ ತರಬಹುದು. ಆದರೆ ಸಿದ್ದರಾಮಯ್ಯನವರು ದಲಿತರ ಪರವಾಗಿ ಹಾಗೂ ಇನ್ನಿತರ ಯಾವುದೇ ಯಾರೇ ಪರವಾಗಿಯೂ ಸಹ ಅವರು ಆ ರೀತಿ ಮನೋಭಾವವನ್ನು ಹೊಂದಿರುವುದಿಲ್ಲ. ಕೇವಲ ಅಧಿಕಾರ ಪಡೆದು ಪಡೆದುಕೊಳ್ಳಲು ಮಾತ್ರ ದಲಿತರನ್ನ ಬಳಸಿಕೊಂಡಿರುವುದು ಇದರಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ದಲಿತರು ಇನ್ನು ಮುಂದೆ ಅರ್ಥ ಮಾಡಿಕೊಂಡು ಸಿದ್ದರಾಮಯ್ಯನವರು ಯಾವ ರೀತಿ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವ ರೀತಿ ದಲಿತರನ್ನ ಬಳಸಿಕೊಳ್ಳುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳುವ ಸಮಯ ಬಂದಿದೆ ಎಂದು ಹೇಳಬಹುದು.
ಏಳು ವರ್ಷಕ್ಕಿಂತ ಅಧಿಕ ದೀರ್ಘಾವಧಿಯ ಮುಖ್ಯಮಂತ್ರಿಯಾದಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಎಂಬ ಬುದ್ಧಿಯೂ ಸಹ ಬೆಳೆಯದೇ ಇರುವಂತಹ ಒಬ್ಬ ರಾಜಕಾರಣಿ ಎದುರು ಹೋಗಿ ನಿಂತು ಅವರು ಹೇಳಿದ ಆಜ್ಞೆಯನ್ನು ಪಾಲಿಸುತ್ತಾರೆಂದರೆ ಇದು ರಾಜ್ಯ ರಾಜ್ಯದ ಜನರಿಗೆ ಮುಜುಗರ ತರುವಂತಹ ವಿಷಯ ಎಂದರೂ ಸಹ ತಪ್ಪಾಗಲಾರದು. ಈ ರೀತಿಯ ಒಂದು ಗುಲಾಮಗಿರಿಯ ರಾಜಕಾರಣ ಮಾಡುವುದಕ್ಕಿಂತ ತಮ್ಮ ರಾಜಕೀಯ ಜೀವನವನ್ನು ನಿವೃತ್ತಿಗೊಳಿಸಿ ಮನೆಯಲ್ಲಿರುವುದು ಅತ್ಯಂತ ಉತ್ತಮ ಎನಿಸಬಹುದು. ಏಕೆಂದರೆ ಒಬ್ಬ ವ್ಯಕ್ತಿ ತನ್ನ ರಾಜಕೀಯವಾಗಿ ಬೆಳೆದಂತೆ.
ಕರ್ನಾಟಕದ ಇತಿಹಾಸದಲ್ಲಿ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಹೊರಟಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಎಂಬ ಅಪ್ರಬುದ್ಧ ನಾಯಕನೆದುರು ಹೋಗಿ ನಿಲ್ಲುವುದೆಂದರೆ ಇದು ರಾಜ್ಯಕ್ಕೆ ಅವಮಾನಕಾರಿಯಾದಂತಹ ವಿಷಯವೆಂದರೂ ಸಹ ತಪ್ಪಾಗಲಾರದು. ಕೇಂದ್ರದಲ್ಲಿ ಕುಂತಂತಹ ದೆಹಲಿ ದೊರೆಗಳು ರಾಜ್ಯದಲ್ಲಿ ಯಾವ ರೀತಿ ಆಡಳಿತ ಮಾಡಬೇಕು, ಯಾವ ಯೋಜನೆಗಳನ್ನ ಜಾರಿಗೆ ತರಬೇಕು, ಈ ರೀತಿ ಒಂದು ರಾಜ್ಯಕ್ಕೆ ಪ್ರೆಸ್ ಮುಖಾಂತರ ತಿಳಿಸುತ್ತಾರೆ ಎಂದರೆ ಇದು ರಾಜ್ಯದ ದುರ್ದೈವದ ಸಂಗತಿ ಎಂದರು.